ಕುಮಟಾ ತಾಲೂಕಿನ ಹೆಗಡೆಯ ಹಿನ್ನೀರಿನ ಅಘನಾಶಿನಿ ನದಿಯ ಮೇಲಿರುವ ಲುಕ್ಕೇರಿ ಸೇತುವೆ ದುರಸ್ತಿಗೊಳಿಸಿ ತಡೆಗೋಡೆ ನಿರ್ಮಿಸಿಕೊಡುವಂತೆ ಆಗ್ರಹಿಸಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ನೇತೃತ್ವದಲ್ಲಿ ಅಲ್ಲಿನ ಸ್ಥಳೀಯರು ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಉಪವಿಭಾಗ ಕಾರವಾರದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರಿಗೆ ಮನವಿ ಸಲ್ಲಿಸಿದರು.
ಕುಮಟಾ ತಾಲೂಕಿನ ಹೆಗಡೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಿನ್ನೀರಿನ ಅಘನಾಶಿನಿ ನದಿಯ ಮೇಲಿರುವ ಲುಕ್ಕೇರಿ ಸೇತುವೆ ಹದಗೆಟ್ಟಿದ್ದು ಆ ಭಾಗದ ಜನರಿಗೆ ಸಮಸ್ಯೆಯಾಗಿದೆ. 2017ರಲ್ಲಿಯೇ ಈ ಸೇತುವೆಗೆ ಹಣ ಬಿಡುಗಡೆಯಾಗಿ 1.80 ಕೋಟಿ ಖರ್ಚು ಮಾಡಿ ಈ ಸೇತುವೆ ನಿರ್ಮಿಸಲಾಗಿತ್ತು. ಆದರೆ ಈಗ ಸೇತುವೆಯ ತಡೆಗೋಡೆ ಅಲ್ಲಿನ ಹಾಗೂ ಕೆಲವು ಮೀನುಗಾರರು ಗಾಳ ಹಾಕಿ ಮೀನು ಹಿಡಿಯುವವರು ಈ ಸೇತುವೆ ತಡೆಗೋಡೆ ಭಾರ ಹಾಕಿದ್ದರಿಂದ ತಡೆಗೋಡೆ ಕುಸಿದು ನದಿಯೊಳಗೆ ಹಾಕಿದ್ದಾರೆ. ಅಲ್ಲದೆ ವಾಹನ ಸವಾರರು ಈ ತಿರುವಿನಲ್ಲಿ ವೇಗವಾಗಿ ಬಂದರೆ ನೇರವಾಗಿ ನದಿಯಲ್ಲಿ ಬೀಳುವ ಆತಂಕ ಎದುರಾಗಿದೆ. ಈ ಭಾಗದ ಮಹಿಳೆಯರು ಹಾಗೂ ಸಾರ್ವಜನಿಕರು ನಮ್ಮ ಕೇಂದ್ರದ ಬಳಿ ಹೇಳಿಕೊಂಡಿದ್ದರಿಂದ ನಮ್ಮ ಕೇಂದ್ರದ ನೇತೃತ್ವದಲ್ಲಿ ತಮಗೆ ಮನವಿ ಮಾಡಿದ್ದೇವೆ. ಅಲ್ಲದೆ ಕುಮಟಾ ಪೊಲೀಸ್ ಠಾಣೆಗೂ ಸಹ ದೂರು ನೀಡಲಾಗಿದೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ. ಮನವಿ ಸಲ್ಲಿಕೆಯಲ್ಲಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನಿಲ್ ರೋಡ್ರಿಗಸ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ಶ್ರೀಪಾದ ಪಟಗಾರ್, ಪುರ್ಸೋ ಹರಿಕಾಂತ, ಲಕ್ಷ್ಮೀ ನಾಯ್ಕ್, ಪಾರ್ವತಿ ಪಟಗಾರ್, ಇಮಾಮ್ ಜುಕಾಕೋ ಇದ್ದರು. Canara Plus News, Kumta.